ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಲತಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ವಿಷಯವಾಗಿ ವಿಡಿಯೋದ ವಿಚಾರ ಇರಲಿದೆ. ಬೇರೆ ಟಾಪಿಕ್ಗಳು ಕೂಡ ಇದ್ದು ಆದಾಗ್ಯೂ ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ಲಭ್ಯ ಇದೆ. ಈ ವಿಡಿಯೋದ ವಿಚಾರ ಏನಂದ್ರೆ, ಆ ಮನೆಯ ಮುಂಭಾಗದಲ್ಲೇ ಆಗಿರ್ಬೋದು ಅಥವಾ ಬೇರೆ ಕಡೆ ಆಗಿರ್ಬೋದು, ಈ ಚಪ್ಪಲಿಗಳು ಏನಿದೆ ಯಾವಾಗ ಬಿಟ್ಟಂತಹ ಸಂದರ್ಭದಲ್ಲೂ ಕೂಡ ತಲಕಳಕ ಆಗಿರ್ತಾವೆ. ಅದು ನೇರವಾಗಿ ಇಟ್ಟಿರೋದಿಲ್ಲ ಅಥವಾ ಬಿಟ್ಟಿರೋದಿಲ್ಲ, ಯಾವಾಗ ಬಿಟ್ಟಿದ್ರು ಕೂಡ ಮಡ್ಚ್ಕೊಂಡಿರ್ತಾವೆ. ಇದಕ್ಕೆ ಕಾರಣ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಮನೆಯಲ್ಲಿ ನೆಗೆಟಿವಿಟಿ ಇರಲು ಅಥವಾ ಇದ್ರೆ ಅದನ್ನ ಪತ್ತೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ. ಆದಾಗ್ಯೂ ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಗೆ ಸಂಬಂಧಪಟ್ಟಂತೆ, ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋದ ವಿಷಯ ಇದೆ. ಪೂರ್ಣ ಒಂದು ಮನೆ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ನೀವು ಬೇಕಾದ್ರೆ ಒಂದು ಸರ್ವೆಯನ್ನ ಮಾಡ್ಕೊಂಡು ಬನ್ನಿ. ನೀವೊಂದು ಸರ್ವೆ ಮಾಡ್ಕೊಂಡು ಬಂದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ಹಣಕಾಸಿನ ಅನುಕೂಲ ಕಡಿಮೆ ಇರ್ಬೋದು, ಅಥವಾ ವಸ್ತು ಇತ್ಯಾದಿಗಳು, ವಾಹನ, ಆಸ್ತಿ ಇತ್ಯಾದಿಗಳು ಕಡಿಮೆ ಇರ್ಬೋದು. ಆದ್ರೆ ದೈವಾನುಗ್ರಹ ಕೃಪೆ ಪ್ರಾಪ್ತಿ ಇದ್ದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ಸ್ವಚ್ಛತೆಗೆ ಕ ಕೊರತೆ ಇರೋದಿಲ್ಲ. ಚಿಕ್ಕ ಮನೆ ಆದ್ರೂ ಕೂಡ ಚೊಕ್ಕದಾಗಿರುತ್ತೆ. ಆ ಮನೆಯ ಜನಗಳು ಕೂಡ ಅಷ್ಟೇ ಚೊಕ್ಕದಾಗಿ, ಸೊಗಸಾಗಿ, ಶುದ್ಧವಾಗಿ ಮನೆ ವಾತಾವರಣವನ್ನು ಮತ್ತು ಅವರ ವಾತಾವರಣವನ್ನು ಕೂಡ ಇಟ್ಕೊಂಡಿರ್ತಾರೆ. ಇನ್ನ ಕೆಲ ಮನೆಗಳನ್ನ ನೀವು ನೋಡಿ, ಹಣಕಾಸಿನ ಅನುಕೂಲಕ್ಕೇನು ಕೊರತೆ ಇರೋದಿಲ್ಲ, ವಾಹನಾದಿಗಳಿಗೆ ಕೊರತೆ ಇರೋದಿಲ್ಲ, ಆಸ್ತಿ ಆದಾಯಕ್ಕೆ ಕೊರತೆ ಇರೋದಿಲ್ಲ. ಆದ್ರೆ ಜನ ಮಾತ್ರ ಬಲು ಅಶುದ್ಧ, ಮನೆ ತುಂಬಾ ಅಶುದ್ಧ, ಮನೆ ತುಂಬಾ ಕೆಟ್ಟ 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 ವಾಸನೆ ಅಥವಾ ಕೆಟ್ಟ ಕೆಟ್ಟ ವಸ್ತುಗಳು ಅಥವಾ ಆ ಈ ಏನ್ ಹೇಳ್ತಾರೋಕೆ ಚಿಗಿಟ, ಸೊಳ್ಳೆ, ನೊಣ ಇತ್ಯಾದಿಗಳ ಹಾವಳಿಗಳು ಇರ್ತಕ್ಕಂಥದ್ದು ವಾತಾವರಣ ನೀವು ನೋಡ್ತೀರಿ. ಹಾಗೆ ಬೇಕಾದ್ರೆ ನೀವು ಸರ್ವೆ ಮಾಡಿ, ಈಗಲೂ ಏನು ಪ್ರಸ್ತುತ ಇದೆ ಆ ಎಲ್ಲ ಆ ವಾತಾವರಣ ಈಗ ಸತ್ಯಯುಗದತ್ತ ಸಾಗಿದೆ, ಆ ರೀತಿಯಾಗಿಲ್ಲ, ಬದಲಿಗೆ ಅಂತಹ ವಾತಾವರಣ ಇದೆ. ಒಂದು ಸಕಾರಾತ್ಮಕತೆಯನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಇನ್ನೊಂದು ನಕಾರಾತ್ಮಕತೆಯನ್ನ ನೀವು ನೋಡ್ಬೋದು. ಯಾವ ಮನೆಗಳಲ್ಲಿ ವಿಶೇಷವಾಗಿ ನೀವು ಗಮನಿಸಿ, ಇವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಚಪ್ಪಲಿಗೆ ಸಂಬಂಧಪಟ್ಟಂತೆ ವಿಷಯಗಳಿದೆ. ಯಾವೊಬ್ಬ ಮನುಷ್ಯ ಒಂದು ದಿನ ಅವಸರ ಇರ್ಬೋದು, ವಾರದಲ್ಲಿ ಎರಡು ದಿನ ಅವಸರ ಇರ್ಬೋದು, ಅಥವಾ ಬಿಸ್ನೆಸ್ ಮಾಡ್ತಾ ಇರೋದು, ವೃತ್ತಿನೇ ಮಾಡ್ತಾ ಇರ್ಬೋದು. ಅಂತಹ ಸಂದರ್ಭದಲ್ಲಿ ಪ್ರತಿ ದಿನ ಕಾರ್ಯ ಇರೋದ್ರಿಂದ ದಿನ ಸಾಯೋರ್ಗೆ ಅಳೋರು ಯಾರು ಎಂಬತಕ್ಕಂಥ ಒಂದು ನಾಣ್ಣುಡಿ ಇದೆ. ಅಂದ್ರೆ ಪ್ರತಿದಿನ ವ್ಯವಹಾರ ಇರುತ್ತೆ ಅಂತ ಹೇಳ್ಬಿಟ್ಟು ಓಡ್ ಓಡಿ ಓಡಿ ಬಂದು ಸ್ಲಿಪ್ಪರನ್ನ ದಿಡಿ ದಿಡಿ ಬಿಟ್ಟು ಅಥವಾ ಆ ಸ್ಲಿಪ್ಪರ್ಗಳನ್ನ ಮಡ್ಚಿ ಆಗುವಂತೆ ಅವಸರದಿಂದ ಓಡ್ತಕ್ಕಂಥದ್ದು ಇರೋದಿಲ್ಲ.
ಆದರೆ ನೀವು ನೋಡಿ, ವ್ಯವಹಾರವನ್ನು ಮಾಡ್ತಕ್ಕಂಥವರಾಗಿರ್ಬೋದು, ವಿದ್ಯಾಭ್ಯಾಸಿಗಳಾಗಿರ್ಬೋದು, ಶಿಸ್ತು ಪ್ರಧಾನ ಜೀವನವನ್ನ ಮಾಡ್ತಕ್ಕಂಥವ್ರು, ಆಚರಣೆ ಮಾಡ್ತಕ್ಕಂಥವ್ರಾಗಿರ್ಬೋದು, ಅವರು ನಿಧಾನವೇ ಪ್ರಧಾನ ಎಂಬತಕ್ಕಂತಹ ಸ್ಥಿತಿಯಲ್ಲಿ ಸ್ಲಿಪ್ಪರ್ಗಳೆಲ್ಲ ಏನ್ ಮಾಡ್ತಾರೆ, ಚಪ್ಪಲಿಗಳು, ಪಾದರಕ್ಷೆಗಳನ್ನ ಏನ್ ಮಾಡ್ತಾರೆ, ನೇರವಾಗಿ ಒಂದು ಜಾಗದಲ್ಲಿ ನಿಧಾನವಾಗಿ ಬಿಡ್ತಾರೆ, ಜೋಡಿಸಿ ನಿಧಾನವಾಗಿ ಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಗಂಟೆ. ಯಾವಾಗ ಮನಸ್ಸಿನಲ್ಲಿ ಶಾಂತಿ ಎಂಬತಕ್ಕಂಥದ್ದಿರುತ್ತೆ, ಸಂಯಮ ಎಂಬತಕ್ಕಂಥದ್ದಿರುತ್ತೆ, ಅಂತ ಸಂದರ್ಭದಲ್ಲಿ ಸಾಮಾನ್ಯ ಮನುಷ್ಯನಾಗಿರ್ಬೋದು, ಕೃಷಿ ಚಟುವಟಿಕೆಯನ್ನು ಮಾಡ್ತಕ್ಕಂಥವ್ರಾಗಿರ್ಬೋದು, ಸಾಮಾನ್ಯ ಮನುಷ್ಯರಾಗಿರ್ಬೋದು, ಇನ್ನಿತರ ಯಾವುದೇ ವೃತ್ತಿಯನ್ನು ಮಾಡ್ತಕ್ಕಂಥವ್ರಾಗಿರ್ಬೋದು, ಇನ್ನಿತರ ಯಾವುದೇ ವಿಭಾಗದ ಜನರಾಗಿರ್ಬೋದು, ಅವರಲ್ಲಿ ಮನಸ್ಸು ಶಾಂತವಿದ್ದಂತಹ ಪಕ್ಷದಲ್ಲಿ ಆ ಡಿಸಿಪ್ಲಿನ್ ಆಗಿ ಸ್ಲಿಪ್ಪರ್ಗಳನ್ನ ಆ ಇಡ್ತಕ್ಕಂಥದ್ದು ಇರುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಯಾವ ಮನಸ್ಸಿನಲ್ಲಿ ಅವಸರ ಇರುತ್ತೆ, ಜವಾಬ್ದಾರಿಗಳಿರಲ್ಲ. ಉದಾಹರಣೆಗೆ ಮಕ್ಳು ತಗೊಳ್ಳಿ, ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ, ಅವ್ರಿಗೇನ್ ಜವಾಬ್ದಾರಿ ಇರುತ್ತೆ ವಿದ್ಯಾಭ್ಯಾಸವನ್ನು ಮಾಡೋದ್ ಬಿಟ್ರೆ, ಓದೋದ್ ಬಿಟ್ರೆ ಏನ್ ಮಹಾ ಜವಾಬ್ದಾರಿಗಳಿರುತ್ತೆ? ಆ ರೀತಿಯಾದ ಹೆಚ್ಚಿನ ಮಟ್ಟದ ಜವಾಬ್ದಾರಿಗಳೇನು ಇರೋದಿಲ್ಲ. ಆದ್ರೂ ಕೂಡ ಓಡ್ ಓಡಿ ಅವಸರದಿಂದ ಬರ್ತಕ್ಕಂಥದ್ದು ಅವ್ರ ಮನೆಯವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಕುಟುಂಬದ ಸದಸ್ಯರಾಗಿರ್ಬೋದು, ಯಾವಾಗ ಬಂದ್ರು ಕೂಡ ಸ್ಲಿಪ್ಪರನ್ನ ಡ್ಯಾಶ್ ಡ್ಯಾಶ್ ಇದು ಏನು ಡಿಕ್ಕಿ ಹೊಡೆದಾಗೆ ಎಸಿತಾರಲ್ಲ, ಆ ರೀತಿಯಾಗಿ ಚೆಲ್ಲೋದು ಸ್ಲಿಪ್ಪರ್ಗಳನ್ನ ಕಾಲಲ್ಲಿ. ಈಗ ಹಿಂಗ್ ತೂಗ್ದಾಗೆ ಆ ಸ್ಲಿಪ್ಪರ್ಗಳನ್ನ ಎಸೆಯೋದು. ಅದನ್ನ ಒಂದು ಜಾಗದಲ್ಲಿ ಸೌಮ್ಯವಾಗಿ ಅಥವಾ ಶಾಂತಿಯಿಂದ ಅವರು ಒಂದು ಜಾಗದಲ್ಲಿ ಸ್ಲಿಪ್ಪರನ್ನ ಬಿಡೋದಿಲ್ಲ. ಇದ್ರ ಅರ್ಥ ಏನಾಗಿರುತ್ತೆ, ಬೇಕಾದ್ರೆ ಆ ಮನೆಗಳನ್ನ ಬೇಕಾದ್ರೆ ನೀವು ವೀಕ್ಷಿಸಿ, ಆ ಮನೆಗಳನ್ನ ನೀವು ಯಾವ ರೀತಿಯಾಗಿ ಅವರು ಸ್ಲಿಪ್ಪರ್ಗಳನ್ನ ಹಿಂಗೆ ಚೆಲ್ತಾ ಇರ್ತಾರೆ, ಆ ಮಡ್ಚಿ ಹಾಕ್ತಾ ಇರ್ತಾರೆ ಅಂದ್ರೆ ಅವ್ರ ಅವ್ರಿಗೆ ಗೊತ್ತಿರೋದಿಲ್ಲ. ಬೇಕಾದ್ರೆ ನೀವು ಅವ್ರು ಕೇಳಿ, ಅದ್ರಲ್ಲೆಲ್ಲ ಏನಿದೆ ಅಂತಾರೆ. ಓ, ಅವೆಲ್ಲ ಅವೆಲ್ಲ ನೋಡ್ತಾ ಕೂತ್ಕೊಂಡ್ರಾಗತ್ತಾ, ನನಗೆ ಕೆಲ್ಸ ಇದೆ, ಆ ನನ್ಗೆ ಓದಿದೆ, ಅಥವಾ ನಂದು ಯಾವ್ದಾದ್ರು ವ್ಯವಹಾರಗಳಿದೆ, ಹಾಗೆ ಹೀಗೆ ಅಂತ ಏನಾದ್ರು ಹೇಳ್ತಾರೆ. ಆದ್ರೆ ಯಾಕೆಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ, ಅವ್ರ ಕಾನ್ಶಿಯಸ್ನೆಸ್ಸೇ ಇರೋದಿಲ್ಲ ಅವ್ರಿಗೆ. ಆ ಮನೆಗಳನ್ನ ನೀವು ನೋಡಿ, ಅಶುದ್ಧತೆಯಿಂದ ಕೂಡಿರುತ್ತೆ, ಆ ಮನೆ ರೋಗ ರುಜಿನಗಳಿಂದ ಕೂಡಿರುತ್ತೆ, ಸಾಲ ಬಾಧೆಗಳಿಂದ ಕೂಡಿರುತ್ತೆ, ಹಾಗೆ ಮನೆ ಗಲಾಟೆ ಘರ್ಷಣೆಗಳಿಂದ ಕೂಡಿರ್ತಾವೆ. ಯಾವಾಗ್ಲೂ ಕೂಡ ಮನ ಆ ಕುಟುಂಬದಲ್ಲಿರ್ತಕ್ಕಂಥ ಜನರಲ್ಲಿ ಸಾಮರಸ್ಯ ಇರೋದಿಲ್ಲ, ಮನಃಶಾಂತಿ ಇರೋದಿಲ್ಲ. ಏನೋ ಮೇಲ್ನೋಟಕ್ಕೆ ಆ ರೀತಿಯಾಗಿ ಮನುಷ್ಯರಂತೆ ಆಚರಣೆಗಳನ್ನ ಬದುಕಿದ್ದೀವಿ, ಹುಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಆ ರೀತಿಯಾಗಿ ಇರ್ತಾರೆ. ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಹಾನಿಕಾರಕ ಜೀವನವೇ ಅವ್ರದ್ದಾಗಿರುತ್ತೆ. ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ. ಏಕೆಂದ್ರೆ ಮನೆಗಳು ಕೂಡ ಅಶುದ್ಧ, ಮನಸ್ಸು ಕೂಡ ಅಶುದ್ಧ, ಆಚರಣೆಗಳು ಕೂಡ ಅಶುದ್ಧ, ಅರ್ನಿಂಗ್ ಅಂದ್ರೆ ಸಂಪಾದನೆ ಕೂಡ ಅಶುದ್ಧ. ಹಾಗೆ ಈ ತರದ ಯಾವ ಹಾನಿಕಾರಕ ಕಾರ್ಯಗಳನ್ನು ಅವರು ಮಾಡೋದಿಲ್ಲ ಅಂತಿಲ್ಲ. ಹಾನಿಕಾರಕ ಕಾರ್ಯಗಳನ್ನ ಮಾಡೋದ್ರಲ್ಲಿ ಹಿಂಜರಿತ ಬರೋದಿಲ್ಲ. ಏನಾದ್ರೂ ಗೊತ್ತಾಯ್ತು ಅಂತ ಇಟ್ಕೊಳ್ಳಿ ಯಾರಿಗಾದ್ರೂನು, ಓ ಅವ್ರಿಗೆ ಗೊತ್ತಾಗ್ಬಿಡ್ತಲ್ಲ, ಅವ್ರು ನಮ್ಗೆ ಈಗ ಮಾಡ್ತಾರಲ್ಲ, ಆಗ್ ಮಾಡ್ತಾರಲ್ಲ, ನಮ್ಮನ್ನ ಹಾಗಂತಾರಲ್ಲ, ಈಗಂತಾರಲ್ಲ, ಈ ರೀತಿಯಾದಂಥ ಕೋಪದ ಸ್ಥಿತಿಗೆ ನೆಗೆಟಿವ್ ಎನರ್ಜಿಗಳು ಆ ರೀತಿಯಾಗಿ ಪ್ರೇರಣೆಯನ್ನ ಕೊಡ್ತಾವೆ. ಆ ರೀತಿಯಾಗಿ ಜಗಳ, ಕದನ ಇತ್ಯಾದಿ ಸಮಸ್ಯೆಗಳನ್ನ ಮಾಡ್ತಾವೆ. ವಿಶೇಷವಾಗಿ ನೀವು ಅವರನ್ನ ಗಮನಿಸಿ, ಅಶುದ್ಧವ ಆಚರಣೆ ಅವರಲ್ಲಿ ಇರುತ್ತೆ. ಆಹಾರ ಸೇವನೆ ಆಗಿರ್ಬೋದು, ಕೂರ್ತಕ್ಕಂಥದ್ದು ನಿಲ್ತಕ್ಕಂಥದ್ದಾಗಿರ್ಬೋದು, ವಸ್ತ್ರಧಾರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಚಪ್ಪಲಿಗಳನ್ನ ಬಿಡ್ತಕ್ಕಂಥದ್ದೇ ಆಗಿರ್ಬೋದು, ಜನರೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಅಶುದ್ಧ, ಕುಟಿಲತೆ ಇರುತ್ತೆ. ವಿಶೇಷವಾಗಿ ನೀವು ಗಮನಿಸಿ, ಎದುರಿಗೆ ಒಂದು ಮಾತನಾಡಿದ್ರೆ ಮನಸ್ಸಲ್ಲೇ ಒಂದಿರುತ್ತೆ, ಮಾತನಾಡ್ತಕ್ಕಂಥ ಮಾತನ್ನ ನಡ್ಕೊಳ್ಳೋದೇ ಇಲ್ಲ. ವಿಪರೀತವಾಗಿರ್ತಕ್ಕಂತಹ ಕುಟಿಲತೆಯ ನಡೆಯನ್ನ ನೀವು ಅವರಲ್ಲಿ ಕಾಣ್ಬೋದು. ಆ ರೀತಿಯಾಗಿ ಚಪ್ಪಲಿಗಳನ್ನ ಬಂದು ಬಿಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ ಅಂದ್ರೆ ಅವಶ್ಯವಾಗಿ ಗಮನಿಸಿ, ಅವರು ಆತ್ಮಗಳಿಂದ ಗ್ರಸಿತವಾಗಿರ್ತಾರೆ. ಅವರ ಮನೆ ಕೂಡ ಆತ್ಮಗಳಿಂದ ಗ್ರಸಿತವಾಗಿರುತ್ತೆ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ವಯಸ್ಸಾಗಿರ್ತಕ್ಕಂಥವರಾಗಿರ್ಬೋದು, ಅವರೆಲ್ಲರೂ ಕೂಡ ಆತ್ಮಗಳಿಂದ ಗ್ರಸಿತವಾಗಿರ್ತಾರೆ. ಧಾರ್ಮಿಕ ಆಚರಣೆಗಳಲ್ಲಿ ಮನಸ್ಥಿತಿ ಇರೋದಿಲ್ಲ. ಆದ್ರೆ ನಿಮಗೆ ಗಮನಿಸಿ, ಎಲ್ಲೇ ಯಾರ ಮನೆಗೆ ನೀವು ಹೋದಂತ ಪಕ್ಷದಲ್ಲಿ, ಆತ್ಮಗಳಿದ್ದಂತ ಪಕ್ಷದಲ್ಲಿ ಅವರಿಂದ ಪೂಜೆ ಕೈಂಕರ್ಯಗಳನ್ನ ಮಾಡಿಸ್ತಾವೆ. ಅಶುದ್ಧ ಪೂಜೆ ಕೈಂಕರ್ಯಗಳು ಅವ್ರಿಗೇನಂತ ಅನ್ಸುತ್ತೆ, ನಾವು ದೇವ್ರನ್ನ ಪೂಜೆ ಮಾಡ್ತಾ ಇದ್ದೀವಿ, ನಾವು ಒಳ್ಳೇದಾಗಿದ್ದೀವಿ, ನಾವು ಆ ಒಳ್ಳೆ ಮಾತನ್ನೇ ಆಡ್ತೇವೆ. ಯಾಕೆಂದ್ರೆ ಇನ್ನೊಬ್ರಿಗೆ ತೊಂದರೆ ಕೊಟ್ಟವ್ರು ಅವ್ರ ಪಾಡಿಗೆ ಅವ್ರು ಸುಮ್ನೆ ಇರ್ತಾರೆ. ಆಗ ಏನ್ ಅನ್ಕೋತಾ ಇರ್ತಾರೆ, ಓ ನಾವು ಒಳ್ಳೇದಾಗಿರೋದಕ್ಕೆ ದೇವ್ರು ನಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ, ಈ ತರದ ಮನಸ್ಥಿತಿಗಿರ್ತಾರೆ. ಆದ್ರೆ ಇದು ಆತ್ಮಗಳ ಕುಟಿಲತೆ ಇರುತ್ತೆ, ಅದು ಅವರಿಗೆ ಗೊತ್ತಿರೋದಿಲ್ಲ. ಯಾವ ಮನುಷ್ಯ ಇರ್ತಾನೆ ಆ ಮನುಷ್ಯನಿಗೆ ಗೊತ್ತಿರೋದಿಲ್ಲ ಯಾವ ಕುಟಿಲತೆಯನ್ನ ನಿರ್ಮಾಣ ಮಾಡಿದ್ದಾವೆ ಅಂತ ಗೊತ್ತಿಲ್ಲ. ಅವ್ರ ಮನೆಗಳಲ್ಲಿ ಪೂಜೆ ಆಗ್ತಾವೆ. ನೀವು ಬೇಕಾದ್ರೆ ಯಾರೇ ಯಾವುದೇ ಧರ್ಮದವ್ರನ್ನ ಬೇಕಾದ್ರೆ ನೀವು ತಗೊಳ್ಳಿ, ಅವ್ರಿಗೆ ಅವರ ಅವರ ಆಚರಣೆ ಮಾಡ್ತಕ್ಕಂಥ ಯಾವ ಧಾರ್ಮಿಕ ವಿಧಾನಗಳಿರುತ್ತೆ ಅವಶ್ಯವಾಗಿ ಅವ್ರು ಆಚರಣೆ ಮಾಡ್ತಾರೆ. ಇದ್ರ ಆ ಆಚರಣೆ ಮಾಡಿದ್ರೆ ಏನ್ ಮಾಡ್ತಾ, ಅದ್ರ ಫಲವನ್ನ ಅಶುದ್ಧಗೊಳಿಸಿ ಅವೇ ತಗೋತಾರೆ. ಏನ್ ಮಾಡ್ತವೆ ಅವರಿಂದ ಬೆಳಗ್ಗೆ ಸಾಯಂಕಾಲ ಆಗಿರ್ಬೋದು, ಏನು ಪೂಜೆ ವಾರದಲ್ಲಾಗಿರ್ಬೋದು, ಯಾವಾಗ್ಲೇ ಆಗಿರ್ಬೋದು, ಪೂಜಾಚರಣೆಗಳನ್ನ ಅವಶ್ಯವಾಗಿ ಮಾಡಿಸ್ತಾರೆ, ಮಾಡಿಸೋದಿಲ್ಲ ಅಂತಿಲ್ಲ. ಆದರೆ ಆ ಫಲವನ್ನ ಅವರನ್ನ ಭ್ರಮೆಯಲ್ಲಿಡಲು, ಎಲ್ಲಿ ಅಶುದ್ಧತೆ ಇರುತ್ತೆ ಅಲ್ಲಿ ಪೂಜೆ ಆ, ಇದು ಲಭ್ಯ ಆಗೋದಿಲ್ಲ. ಈ ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ನಡೀತಾ ಇರುತ್ತೆ ಅವರ ಜೀವನ ಸಕಾರಾತ್ಮಕವಾಗಿ. ಅಷ್ಟು ಬಿಟ್ರೆ ಈ ಜನ್ಮದ ಕರ್ಮ ಫಲ ಏನಿರುತ್ತೆ ಅದು ಅಶುದ್ಧವಾಗಿರುತ್ತೆ, ಅವ್ರಿಗೆ ಶುಭ ಫಲಗಳು ಲಭ್ಯ ಆಗೋದಿಲ್ಲ. ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಾವೆ, ಮಾಡ್ಲಿಕ್ಕೆ ಬಿಡ್ತಾವೆ, ಆದ್ರೆ ಅದನ್ನು ಅಶುದ್ಧಗೊಳಿಸ್ತಾವೆ. ಅಶುದ್ಧ ಪೂಜೆ ನಕಾರಾತ್ಮಕ ಆತ್ಮಗಳ ಆಹಾರ ಮತ್ತು ಶಕ್ತಿ ಆಗಿದೆ. ಅದರಿಂದಾಗಿ ಓ ಇಲ್ಲ ನಾವು ನಾವೆಲ್ಲ ಅದೆಲ್ಲ ಏನ್ ನಮ್ಗೇನು ಅಡ್ಡಿ ಇಲ್ಲಪ್ಪ, ಅವರೆಲ್ಲ ಹಂಗ ಆಡ್ತಾರೆ, ನಮ್ಗೇನಿಲ್ಲ, ನಾವೇನ್ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾ. ಆದ್ರೆ ಅವ್ರಿಗೆ ಅದ್ರ ಫಲ ಮುಂಬರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಸಿಗ್ಬೇಕು ಅದು ಸಿಗೋದಿಲ್ಲ, ಅಶುದ್ಧ ಆಗ್ತಾನೆ. ಪೂರ್ವ ಜನ್ಮದಲ್ಲಿ ಇವರು ಪುಣ್ಯಗಳನ್ನ ಮಾಡಿ ಬಂದಿರೋ ಕಾರಣ ಈ ಜನ್ಮದಲ್ಲಿ ಆ ರೀತಿಯಾಗಿ ಆಚರಣೆ ನಡೀತಾ ಇರ್ತದೆ. ಅದ್ ಬಿಟ್ರೆ ಆತ್ಮಗಳ ಹಾವಳಿ ಇರುತ್ತೆ. ಆತ್ಮ ಬೇಕಾದ್ರೆ ನೀವು ಅವ್ರನ್ನ ಬೇಕಾದ್ರೆ ಒಂದ್ ದಿನ, ಎರಡು ದಿನ, ಮೂರ್ ದಿನ ಅವ್ರನ್ನ ನೋಡಿ, ಯಾರ ಎದುರಿಗಾದ್ರೂ ನಾಲ್ಕು ಜನ ಶಿಸ್ತಿನ ಜನ, ಆ ಉತ್ತಮವಾದಂತಹ ಗುಣ ನಡತೆ ಇರ್ತಕ್ಕಂಥದ್ದು ಮತ್ತು ವಿದ್ಯಾವಂತಹ ಅಥವಾ ಗುಣವಂತ ಬುದ್ಧಿ ಇರ್ತಕ್ಕಂತಹ ಒಂದು ಜವಾಬ್ದಾರಿ ವಿಶೇಷವಾಗಿರ್ತಕ್ಕಂತಹ ಒಂದು ಗೌರವಾನ್ವಿತವಾಗಿ ಇರ್ತಕ್ಕಂತಹ ನಿಮ್ಮ ಕುಟುಂಬ ವರ್ಗದ ಅಕ್ಕಪಕ್ಕದ ಯಾರದಾದ್ರೂ ಸರಿ ಅವ್ರನ್ನ ನಾಲ್ಕು ಜನ ಕೂರ್ಸಿ ಅವ್ರನ್ನ ಒಂದು ಗಂಟೆ ಕರೆಕ್ಟಾಗಿ ಒಂದು ಜಾಗದಲ್ಲಿ ಕೂರ್ಸಿ ನೀವು ನೋಡ್ತಾರೆ. ಒಂದು ಜಾಗದಲ್ಲಿ ಒಂದು ಕರೆಕ್ಟಾಗಿ ಕೂರ್ಸಿ ಅವ್ರನ್ನ ಒಂದು ಗಂಟೆ, ಯಾವುದೇ ಕಾರಣಕ್ಕೂ ಕೂರೋದಿಲ್ಲ. ಕಣ್ಣನ್ನ ಕಣ್ಣಿಗೆ ಕೊಟ್ಟು ನೋಡೋದಿಲ್ಲ, ದೃಷ್ಟಿಗೆ ದೃಷ್ಟಿ ಕೊಟ್ಟು ನೋಡೋದಿಲ್ಲ, ದೃಷ್ಟಿಗೆ ದೃಷ್ಟಿ ಕೊಟ್ಟು ಮಾತನಾಡೋದಿಲ್ಲ. ನಾನು ಸಿಕ್ಕೋತೀನಿ ಅನ್ನೋ ಆ ಭಾವ ಆ ನೆಗೆಟಿವಿಟಿಯಲ್ಲಿ ಇರುತ್ತೆ. ಅವ್ರನ್ನ ಕೂರ್ಲಿಕ್ಕೆ ಬಿಡೋದಿಲ್ಲ. ಕಾಲನ್ನ ಟಕ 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 ಚಂಚಲಗೊಳಿಸೋದು. ಗಂಡ್ಮಕ್ಳಾದ್ರೂ ಅಷ್ಟೇ, ಹೆಣ್ಮಕ್ಳಾದ್ರೂ ಅಷ್ಟೇ, ವಯಸ್ಸಾದ್ರೂ ಅಷ್ಟೇ, ಏ ಇಲ್ಲ ಇವೆಲ್ಲ ಎಂಥದ್ದು ನನಗೆ ಕೆಲ್ಸ ಇದೆ ಅಂತ ಹೆಣ್ಮಕ್ಳಿಗೆ ಸರ್ಕೊಂಡು ಇದು ಮಾಡ್ಕೊಂಡು ಅಥವಾ ನೈಟಿನ ಹಾಕೊಂಡಿದ್ರೆ ಡ್ರೆಸ್ಸನ್ನು ಹಾಕೊಂಡಿದ್ರೆ ಅದಕ್ಕೆ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ಅವರಂಥ ವಿಧಾನಕ್ಕೆ ಶಿಸ್ತಿಂದ ಕೂರೋದಿಲ್ಲ, ಅವ್ರಿಗಾಗೋದಿಲ್ಲ. ಶರೀರದಲ್ಲಿ ಆ ಸ್ವಂತ ಜೀವಾತ್ಮ ಏನಿದೆ ಅದನ್ನು ಎಚ್ಚೆತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಅವರನ್ನು ಸ್ಟೇಬಲ್ ಆಗಿ ಕೂರ್ಲಿಕ್ಕೆ ಬಿಡೋದಿಲ್ಲ. ಯಾವಾಗ್ಲೂ ಕೂಡ ಚಂಚಲತೆ, ಅವಸರ, ಏನಾದ್ರೂ ಮಾತಾಡೋದು, ಏನಾದ್ರೂ ಚಾಡಿ ಹೇಳೋದು, ಅಥವಾ ಅವ್ರಿಗವರೇ ನೋವು ಮಾಡ್ಕೊಳ್ಳೋದು, ಯಾರೂ ಸಿಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಕೊನೆಗೆ ಅವರೇ ಚಿಂತೆ ಮಾಡೋದು, ಬೇಡದ ವಿಚಾರಗಳನ್ನ ಚಿಂತೆ ಮಾಡ್ತಾ ಕೊರಗ್ತಾ ಕೂರೋದು, ಅವಶ್ಯಕತೆನೇ ಇರೋದಿಲ್ಲ ಅದಕ್ಕೆ. ಅವ್ರು ಬರುವಾಗ ಏನ್ ತಂದಿಲ್ಲ, ನಾನು ಹೋಗೋಗ್ಲು ಏನ್ ತಗೊಂಡು ಹೋಗೋದಿಲ್ಲ. ಈ ವಿಚಾರಗಳು ಬರ್ತಾ ಇರೋದು ಅದು ಶೂನ್ಯ, ಇದ್ರಲ್ಲಿ ಏನು ಅರ್ಥ ಇಲ್ಲ. ಪಾಪ ಇದನ್ನ ಆ ವ್ಯವಧಾನನ ಕೊಡೋದಿಲ್ಲ ಅವ್ರಿಗೆ. ಆ ಥರ ಮನಸ್ಥಿತಿ, ಆ ಜೀವಾತ್ಮಕ ಬುದ್ಧಿ ಇರುತ್ತೆ, ಆದ್ರೆ ಅದನ್ನ ನೆನಪು ಮಾಡ್ಕೊಳ್ಳಿಕ್ಕೂ ಬಿಡೋದಿಲ್ಲ. ಯಾಕೆಂದ್ರೆ ಆ ಜೀವಾತ್ಮನ ಯಾವಾಗ್ಲೂ ಕೂಡ ಸ್ಟ್ರೆಸ್ ಅಲ್ಲಿ ಇರ್ತಾ, ಅವ್ಗೆ ಹಾನಿಯನ್ನ ಮಾಡ್ತಾ ಇರ್ತಾರೆ. ಈ ತರದ ಕಾರಣದಿಂದ ನೀವೇನು ಸ್ಲಿಪ್ಪರ್ ಬಗ್ಗೆ ಏನು ಕೇಳಿದ್ರಿ, ಆ ಥರ ಎಲ್ಲಿ ಹೆಣ್ಮಕ್ಳು ಮಾಡಿಸ್ ಅವು ಅವ್ರಿಗೆ ತಾಂತ್ರಿಕ ಬಾಧೆಗಳು ಜರುಗಿರ್ತಾವೆ, ಮತ್ತೆ ಮುಂದೆ ಕೂಡ ಜರುಗ್ತಾವೆ ಅನ್ನೋ ಸೂಚನೆ ಕೂಡ ಇರುತ್ತೆ. ಯಾರ ಸ್ಲಿಪ್ಪರ್ಗಳ ಆ ರೀತಿ ಮಡ್ಚಿರುತ್ತೆ ಅದನ್ನ ತಗೊಂಡೋಗಿ ತಾಂತ್ರಿಕ ಕಾರ್ಯಗಳನ್ನ ಏನಾದ್ರೂ ಮಾಡಿದ್ರೆ ಅವರು ಈ ಜನ್ಮದಲ್ಲಿ ಎತ್ತರಿಸ್ಕೊಳ್ತಕ್ಕಂಥದ್ದು ಬಲು ಕಷ್ಟ. ಏಕೆಂದ್ರೆ ಪುನಃ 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 ನೆಗೆಟಿವಿಟಿ ಎಂಬತಕ್ಕಂಥದ್ದೇನಿದೆ ಅವರ ಜೀವನದಲ್ಲಿ ಪ್ರವೇಶವನ್ನು ಮಾಡ್ಬಿಡುತ್ತೆ. ಏಕೆಂದ್ರೆ ಅಷ್ಟರ ಮಟ್ಟಿಗೆ ಅಶುದ್ಧ ಕರ್ಮಗಳನ್ನ ನಿರ್ಮಾಣ ಮಾಡಿರ್ತಾವೆ ಅವ್ರುಗಳಿಂದ, ಮತ್ತು ಅಶುದ್ಧ ಜೀವನವನ್ನ ನಿರ್ಮಾಣ ಮಾಡಿರ್ತಾವೆ. ಅದರಿಂದಾಗಿ ಸೂಚನೆಯನ್ನು ಕೊಡ್ತಾ ಇರ್ತಾವೆ ನೆಗೆಟಿವಿಟಿಗಳಿಗೆ. ನೋಡಿ, ಈ ಜೀವ ಹೀಗಿದೆ, ನಿಮಗ್ ಬೇಕಂದ್ರೆ ಈ ದೇಹ ಬಳಸ್ಕೋಬಹುದು, ನೀವು ಮನುಷ್ಯರು ಮಾತ್ರ ಹಿಂಗ್ ಕುಟಿಲ ಬುದ್ಧಿ ಇಟ್ಕೊಂಡಿದ್ದಾರೆ, ಅವ್ರು ಬದುಕ್ಲಿಕ್ಕೆ ಬಿಡೋದಿಲ್ಲ, ಹಿಂಗೆ ಹಾನಿಯನ್ನ ಉಂಟು ಮಾಡ್ತಾರೆ. ಈ ರೀತಿಯಾಗಲ್ಲ, ನಾವೇ ಈ ಮನುಷ್ಯ ವರ್ಗನೇ ಒಂದು ಉತ್ತಮ ಒಂದು ಪರ್ಸೆಂಟ್ ಈ ತರ ಏನಾದ್ರು ಬುದ್ಧಿ ಇದ್ರೆ, ಆ ತೊಂಬತ್ತೊಂಬತ್ತು ಪ್ರತಿಶತ ಆತ್ಮಗಳು ಮೊದಲೇ ಕಲುಷಿತವಿರುವ ಕಾರಣ ಜೀವಾತ್ಮ ಮೇಲಿನ ಲೋಕಗಳಿಗೂ ಯಾರು ಸಕಾರಾತ್ಮಕ ಇರ್ತಾರೆ ಗೊತ್ತಿಲ್ಲದೆ ತಪ್ಪು ಮಾಡ್ಕೊಂಡಿರ್ತಾರೆ, ಅವರೆಲ್ಲ ದೇವರಲ್ಲಿ ಶರಣಾಗಿರ್ತಾರೆ, ದೇವಸ್ಥಾನದಲ್ಲಿ ಇರ್ತಾರೆ, ಅಲ್ಲಿ ದೇವರಲ್ಲಿ ಶರಣಾಗಿರ್ತಾರೆ, ಅವ್ರದೇ ಒಂದು ಗುಂಪಿದೆ ಸಕಾರಾತ್ಮಕವಾಗಿ. ಅದನ್ನ ಬಿಟ್ಟು ಯಾರು ನಕಾರಾತ್ಮಕವಾಗಿರ್ತಾರೆ, ದೇಹ ಸೇರ್ತಾರೆ, ಮನೆ ಸೇರ್ತಾರೆ, ತೊಂದರೆ ಕೊಡ್ತಾರೆ, ಅವೆಲ್ಲ ಅಷ್ಟೇ. ಅವು ಬೇರೆ ಹೊರಗಡೆ ಬದುಕ್ಲಿಕ್ಕೆ ಕಷ್ಟ ಆಗಿರೋದ್ರಿಂದ ಯಾವ್ದಾದ್ರು ದೇಹಗಳನ್ನ ಅರಸ್ತಾವೆ, ಮನೆಗಳನ್ನ ಅರಸ್ತಾವೆ, ಜೀವನವನ್ನ ಅರಸ್ತಾವೆ. ಅದರಿಂದಾಗಿ ನೋಡಿ, ಈ ದೇಹ ಇದೆ, ಈ ದೇಹ ಇದೆ, ಈ ದೇಹ ಇದೆ, ಸೂಚನೆಗಳನ್ನ ಕೊಡೋದು ಆತರ.
ಚಪ್ಪಲಿಯನ್ನು ಏನ್ ಬಿಡ್ತಾರೆ, ಹೊರಗಡೆನೆ ಬಿಡ್ತಾರೆ. ಸಾಮಾನ್ಯವಾಗಿ ಒಳಗಡೆ ತರ್ತಕ್ಕಂಥವ್ರು ಕಡಿಮೆ ಇದ್ ಇದ್ದಾರೆ. ಒಳಗಡೆ ಸ್ಟ್ಯಾಂಡ್ ಎಲ್ಲ ಮಾಡ್ಕೊಂಡು ಇಟ್ಕೊಳ್ತಕ್ಕಂಥ ಆ ಥರ ಇಟ್ಕೋಬೇಡಿ, ಹೊರಗಡೆ ಇಟ್ಕೊಳ್ಳಿ. ಒಳಗಡೆನೆ ಸ್ಟ್ಯಾಂಡ್ ಮಾಡಿ ಇಟ್ಕೊಳ್ತಕ್ಕಂಥದ್ದು ತಪ್ಪು. ಯಾಕೆಂದ್ರೆ ಯಾವ್ಯಾವ ಜಾಗಗಳಲ್ಲಿ ಏನೇನು ಅಶುದ್ಧ ಆಗಿರುತ್ತೆ, ಏನೇನು ಎನರ್ಜಿಸ್ ಇರ್ತಾವೆ, ಅದೆಲ್ಲ ಚಪ್ಪಲಿಗಳ ಮೂಲಕ ಬರ್ತಾವೆ. ಚಪ್ಪಲಿಯ ಪಕ್ಕದಲ್ಲಿ ಬೇರೊಂದು ಜನದ ಚಪ್ಪಲಿಗಳಿದ್ದಂಥ ಪಕ್ಷದಲ್ಲಿ ಎನರ್ಜಿ ಟ್ರಾನ್ಸ್ಫರ್ ಆಗ್ತಾ. ಬೇಕಾದ್ರೆ ನೀವು ನೋಡಿದ್ರೆ ಇದನ್ನೆಲ್ಲ ನೀವು ನೀಟಾಗಿ ಬರ್ದಿಟ್ಕೊಂಡಿರಿ. ಮುಂದಿನ ದಿನಗಳಲ್ಲಿ ಭಗವಂತ ಅವಶ್ಯವಾಗಿ ನನಗಂತೂ ಕಾನ್ಫಿಡೆನ್ಸ್ ಇದೆ, ಆ ಎನರ್ಜಿಗಳು ಹೇಗೆ ಬದಲಾಗುತ್ತೆ, ಹೇಗೆ ಚೇಂಜ್ ಆಗ್ತಾವೆ, ಏನೇನ್ ಮಾಡ್ತಾವೆ, ಇದೆಲ್ಲನೂ ಕೂಡ ನೋಡ್ತಕ್ಕಂಥ ಒಂದು ಅವಶ್ಯವಾಗಿ ಮಾಪನ ಅಥವಾ ಇನ್ಸ್ಟ್ರೂಮೆಂಟ್ ಅನ್ನ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದ್ರೆ ಜೀವಗಳಿಗೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಹಾಳಾಗ್ತೀರಾ. ಈ ರೀತಿಯಾಗಿ ನಿಮ್ ಬದುಕಿದ್ದಾಗ್ಲೇನೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಯಾವ್ದಾದ್ರು ಒಂದು ಒಳ್ಳೆ ಜನಕ್ಕಾದ್ರೂ ಕೂಡ ಇಂಥ ಒಂದು ಹ್ಮ್ ವಿದ್ಯುನ್ಮಾನ ಯಂತ್ರಗಳನ್ನ ಅವ್ರು ಅವಶ್ಯವಾಗಿ ಕೊಡ್ತಾರೆ ಅಂತ ನಂಬಿದ್ದೇನೆ. ಯಾಕೆಂದ್ರೆ ಅವ್ರು ಬದಲಾಗ್ತಾ ಇರ್ತಾರೆ, ಚಪ್ಪಲಿಗಳ ಮೂಲಕ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಯಾರು ನೆಗೆಟಿವಿಟಿ ತುಂಬ ಬಂದಿರ್ತಾರೆ, ಆ ತಂತ್ರಮಂತ್ರ ಮಾಡಿ ಬಂದಿರ್ತಾರೆ ಸ್ವಯಂ, ಅಥವಾ ಆ ತಂತ್ರಮಂತ್ರಕ್ಕೆ ಒಳಗಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಎನರ್ಜಿಗಳು ಯಾವಿರ್ತಾವೆ, ಅವು ಪಕ್ಕದಲ್ಲಿ ಆ ಚಪ್ಪ ಚಪ್ಪಲಿ ಅಥವಾ ಪಾದರಕ್ಷೆಗಳನ್ನ ನೀವು ಬಿಟ್ಟಂತ ಪಕ್ಷದ್ರು ಕೂಡ ಎನರ್ಜಿ ಟ್ರಾನ್ಸ್ಫರ್ ಆಗ್ತಾ ಇರ್ತವೆ. ಚಪ್ಪಲಿನ ಒತ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ, ಅಂತ ಸಂದರ್ಭದಲ್ಲಿ ಎನರ್ಜಿ ಟ್ರಾನ್ಸ್ಫರ್ ಆಗ್ತಾ ಇರ್ತವೆ. ಯಾಕೆಂದ್ರೆ ಆ ಮನುಷ್ಯನ ಹಿಂದ್ಗಡೆನೆ ಬಂದಿರ್ತಾರೆ. ಈ ತರದಲ್ಲೆಲ್ಲ ಕೂಡ ಘಟನೆ ನಡೆಯುತ್ತೆ. ಅದು ಸೂಕ್ಷ್ಮ ಲೋಕದ ಬಗ್ಗೆ ತಿಳಿದಿದ್ರೆ, ಆ ಘಟನೆ ಹೀಗೂ ಕೂಡ ನಡೆಯುತ್ತಾ ಅಂತ ಗೊತ್ತಿದ್ರೆ ಆಗ ಮಾತ್ರ ನಂಬಲಿಕ್ಕೆ ಸಾಧ್ಯ ಇರುತ್ತೆ. ಮೊದಲು ಯಾರು ಈ ಫೋನ್ಗಳ ಮೂಲಕ ನಾವ್ ಹಿಂಗ್ ನೋಡ್ತೇವೆ, ನಾವ್ ಹಿಂಗ್ ಮಾತನಾಡ್ತೇವೆ ಅಂತ ಅಂದ್ರೆ ಆ ಹುಚ್ಚ, ಆ ಹುಚ್ಚಿ ಏನೋ ಒಂದ್ ಮಾತಾಡ್ತಾವ್ರೆ ಅಂತ ಅನ್ನೋರು. ಹ ಯಾಕೆಂದ್ರೆ ನಮ್ಗೆ ಒಂದು ಮೂಲ ನಾವ್ ನಮ್ಮನ್ನ ನಾವು ಆ ಇದು ಸರಿ ಇದೆ ಅಂತ ಸಮಾಧಾನ ಪಟ್ಕೊಳ್ಳಿಕ್ಕೆ ಎವಿಡೆನ್ಸ್ ಬೇಕು, ಸಾಕ್ಷಿ ಬೇಕು. ಹಾಗಿದ್ದಾಗ ಮಾತ್ರ ಮನುಷ್ಯ ಬದುಕೋದು. ಆದ್ರೆ ಈ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಆತ್ಮಗಳಿಗೆ ಸಂಬಂಧಪಟ್ಟಂತೆ ಈ ಸಾಕ್ಷಿಗಳೇನಿದೆ, ಈ ಸಾಕ್ಷಿಗಳು ಲಭ್ಯ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ವಿವರಗಳಿಲ್ಲ, ವಿಚಾರಗಳಿಲ್ಲ, ಅದ್ರ ಬಗ್ಗೆ ಶಿಕ್ಷಣ ಕೂಡ ಇಲ್ಲ. ಅದರಿಂದಾಗಿ ಏನಾಗುತ್ತೆ, ಯಾರು ಅಷ್ಟು ಸುಲಭವಾಗಿ ನಂಬೋದಿಲ್ಲ, ಮೂಢನಂಬಿಕೆ ಅದಿದು ಅಂತ ಏನೋ ಒಂದು ಅನ್ಕೋತಾರೆ. ಆ ರೀತಿಯಾಗಿಲ್ಲ, ಅವ್ರಿಗೆ ಗೊತ್ತಿರುತ್ತೆ ನಾನೊಂದು ಆತ್ಮ ಅಂತ. ಆದ್ರೆ ಅವ್ರನ್ನ ಅವ್ರು ಒಪ್ಕೊಳ್ಳಿಕ್ಕೆ ಅವ್ರನ್ನ ಅವ್ರು ನೋಡ್ಕೊಂಡೇ ಇರೋದಿಲ್ಲ. ಯಾರು ನೋಡ್ಕೋತಾರೆ, ಆತ್ಮ ಸಾಕ್ಷಾತ್ಕಾರ ಆಗಿರುತ್ತೆ, ಆಗ ಒಪ್ಕೋತಾರೆ. ಆದ್ರೆ ಇದೆಲ್ಲ ಎನರ್ಜಿಗಳ ಕಾಟ. ಯಾರ ಮನೆಯಲ್ಲಿ ಈ ರೀತಿಯಾಗಿ ಚಪ್ಪಲಿಗಳು ಯಾರು ಕಮೆಂಟ್ ಮಾಡಿದ್ದೀರಾ ಅಥವಾ ಬೇರೆಯವ್ರ ಮನೆದು ಏನ್ ನೋಡ್ತಾ ಇದ್ದೀರಾ ಅಥವಾ ಎಲ್ಲೂ ಆ ಥರದ ಘಟನೆಗಳು ನಡೀತಾ ಇದೆ, ಇದೆಲ್ಲ ಕೂಡ ಅಷ್ಟೇ. ಬಡವರಾಗ್ಲಿ ಶ್ರೀಮಂತರು ಅದ್ರ ಪ್ರಶ್ನೆ ಬರೋದೇ ಇಲ್ಲ. ಬಡವ ಶ್ರೀಮಂತ ಯಾರು ಇಲ್ಲ. ಅವ್ರ ಆತ್ಮದಲ್ಲಿ ಯಾರು ಶುದ್ಧವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ, ಯಾರು ಅವ್ರ ಮುಂದಕ್ಕೆ ನೋವು ತನ್ಕಳ್ದಂತೆ ಇರ್ತಾರೆ ಅವರು ಶ್ರೀಮಂತ. ಯಾರು ನೋವನ್ನು ಸಂಚಯನವನ್ನು ಮಾಡ್ಕೊಂಡಿರ್ತಾರೆ, ದುಃಖ ಸಂತಾಪಗಳನ್ನ, ಕಷ್ಟ ಕಾರ್ಪಣ್ಯಗಳನ್ನ ಅಥವಾ ಪಾಪಕರ್ಮಗಳನ್ನ ನಿರ್ಮಾಣ ಮಾಡ್ಕೊಂಡು ಅವ್ರಿಗವರು ಏನು ಕಷ್ಟಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ, ಅವನು ಬಡವ. ಇದನ್ನು ಬಿಟ್ರೆ ಹೆಣ್ಣು ಗಂಡು ಅಂತಾನು ಇಲ್ಲ, ಬಡವ ಶ್ರೀಮಂತ ಅಂತಾನು ಇಲ್ಲ. ಬಡವ ಶ್ರೀಮಂತ ಅಂತ ಇದ್ರೆ ಈ ವಿಚಾರದಲ್ಲಿ ಪುಣ್ಯ ಸಂಪಾದನೆಯನ್ನು ಮಾಡಿದ್ರೆ ಸಕಾರಾತ್ಮಕ ಫಲ ಕೂಡ ಇರುತ್ತೆ, ಆಗ್ಲೂ ಕೂಡ ಹಾನಿಕಾರಕ ಕಾರ್ಯ ಮಾಡಲು ಚಾನ್ಸ್ ಇರುತ್ತೆ. ಯಾರು ತನ್ನ ಆತ್ಮಕ್ಕೆ, ತನ್ನ ಜೀವಾತ್ಮಕ್ಕೆ ಬಾಧೆ ಆಗದಂತೆ ಕರ್ಮಗಳನ್ನ ರಚನೆ ಮಾಡ್ಕೊಂಡಿರ್ತಾರೆ ಅವರು ಶ್ರೀಮಂತರು. ಯಾರು ಗೊತ್ತಿದ್ದೇ ಮಾಡ್ಕೋತಾರೋ ಗೊತ್ತಿಲ್ಲದೆ ಮಾಡ್ಕೊಳ್ತಾರೋ ಅಂತ ಸಂದರ್ಭದಲ್ಲಿ ಪಾಪಕರ್ಮಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರೆ, ಅಶುದ್ಧ ಕರ್ಮಗಳನ್ನ ತನ್ನ ಜೀವಾತ್ಮಕ್ಕೆ ಮುಂದಿನ ದಿನಗಳಲ್ಲಿ ಬಾಧೆ ಆಗೋದಕ್ಕೆ, ಶಿಕ್ಷೆ ಅನುಭವಿಸೋದಕ್ಕೆ ಯಾರು ನಿರ್ಮಾಣ ಮಾಡ್ಕೊಂಡಿರ್ತಾರೆ ಅವ್ರ ಬಗ್ಗೆ ಅಯ್ಯೋ ಅನ್ಬೇಕು. ಮತ್ತೆ ಅವರು ಏನು, ಅವರೇ ಬಡವರು, ಶ್ರೀಮಂತರು ಅಲ್ಲ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಎಂತಹ ಸಂದರ್ಭಕ್ಕಾದ್ರೂ ಕೂಡ ದೇಹಕ್ಕೆ ಅನುಕೂಲಗಳು ಲಭ್ಯ ಆಗುತ್ತಿದ್ದು ಪ್ರಕೃತಿ ನಿಯಮ. ಹಾನಿಕಾರಕವಾಗಿದ್ದಂತಹ ಪಕ್ಷದಲ್ಲಿ ಪ್ರಕೃತಿಯಲ್ಲಿ ನಿರ್ಮಾಣ ಆಗೋದಿಲ್ಲ. ಯಾರು ಈ ತರ ನೀವು ಗಮನಿಸಿದ್ರಿ, ಬೇಕಾದ್ರೆ ನೀವು ಸರ್ವೆ ಮಾಡ್ಕೊಂಡು ಬನ್ನಿ, ಅವರ ಆಚರಣೆಗಳನ್ನ, ಜನಗಳ ಆಚರಣೆಯನ್ನ ಗಮನಿಸಿ, ಬೇಕಾದ್ರೆ ನೀವೇ ಅನಲಿಸ್ಟಿಕ್ ಏನಿರುತ್ತೆ ಅನಲೈಸ್ ಮಾಡ್ತಕ್ಕಂಥದ್ದು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ನೀವು ಕೊಡ್ತಕ್ಕಂಥದ್ದು ಏನಿರುತ್ತೆ, ಬೇಕಾದ್ರೆ ನೀವೇ ಒಂದು ವಾರ ಹದಿನೈದು ದಿವಸ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅಶುದ್ಧವಾಗಿರ್ತಕ್ಕಂಥ ಮನೆಗಳು, ಜನಗಳು, ಆಚರಣೆಗಳು, ಅಶುದ್ಧದಲ್ಲಿ ಕೂರೋದು, ನಡೆಯೋದು, ಮಾತನಾಡೋದು, ಕುಟಿಲ ಬುದ್ಧಿ, ಆ ಒಂದು ಪ್ರೀತಿ, ಭಾವ, ಸಾಮರಸ್ಯ, ಆ ಮನುಷ್ಯನಲ್ಲಿ ಇರ್ಬೇಕಾದಂತ ನೈಜ ಮಾನವತೆಯ ಗುಣ ಇದ್ಯಾವುದೂ ಕೂಡ ಇರೋದಿಲ್ಲ. ಮತ್ತೆ ಯಾವುದು ತೂಕಬದ್ಧವಾದಂಥದ್ದು, ಗುಣಾತ್ಮಕವಾದಂಥದ್ದು, ಶ್ರೇಯಸ್ಕರವಾದಂತಹ ವಿಚಾರಧಾರೆಗಳು, ಆ ಜ್ಞಾನ ಆಗಿರ್ಬೋದು, ಮಾತಾಗಿರ್ಬೋದು, ನಡೆನುಡಿ ಆಗಿರ್ಬೋದು, ಇದೆಲ್ಲದರ ಕೊರತೆ ಅವರಲ್ಲಿ ಇರುತ್ತೆ. ಈ ಅಂಶವನ್ನ ನೀವು ಗಮನಿಸ್ಬೋದು. ಇದೆಲ್ಲ ನೆಗೆಟಿವಿಟಿ ಹಾಳಿ ಹಾವಳಿಯಿಂದ ಇರುತ್ತೆ. ಆದಷ್ಟು ಮ್ಯಾಕ್ಸಿಮಮ್ ಮನೆಗಳನ್ನ ಶುದ್ಧವಾಗಿಟ್ಕೊಳ್ಳಿ, ಮನಸ್ಸನ್ನ ಶುದ್ಧವಾಗಿಟ್ಕೊಳ್ಳಿ, ದೈವಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ. ಪೂಜೆ ಕೈಂಕರ್ಯ ಯಾರದೇ ಧರ್ಮ ಆಗಿರ್ಲಿ, ನಿಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತೆ ನಾನೇ ಚೆನ್ನಾಗಿರ್ಬೇಕು ಅಂತೀರೋ ಅನ್ಯರು ಹಾಗೆ ಚೆನ್ನಾಗಿರ್ಲಿ ಅನ್ನೋ ಮನೋಭಾವದಲ್ಲಿ ನಿಮ್ಮ ಪೂಜೆ ಕೈಂಕರ್ಯಗಳನ್ನ, ಧಾರ್ಮಿಕ ಆಚರಣೆಗಳನ್ನ ಮಾಡಿ. ಅದರಿಂದ ಎಲ್ಲರಿಗೂ ಕೂಡ ಶ್ರೇಯಸ್ಕರ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಇತ್ಯಾದಿ ಬಗ್ಗೆ ಮುಂದಿನ ವಿಡಿಯೋದಲ್ಲಿ, ಬೇರೆ ವಿಡಿಯೋಗಳಲ್ಲಿ ನೋಡಿ. ಟೈಮ್ ಆಗಿದೆ, ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.